ಆತ್ಮೀಯ ಸಾಯಿಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳ. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಹಿಮವಂತ ಋತು, ಪುಷ್ಯ ಬಹುಳ ದಶಮಿ, ಮಂಗಳವಾರ, ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಪಂಚಾಂಗಕ್ಕೆ ಬಂದಾಗ ವಾರ ಬಂದು ಮಂಗಳವಾರ, ತಿಥಿ ಬಂದು ದಶಮಿ, ಹಗಲು ಮೂರು ಗಂಟೆ ಮೂವತ್ತೆರಡು ನಿಮಿಷ ಇರ್ತದೆ. ನಕ್ಷತ್ರ ಬಂದು ವಿಶಾಖ ನಕ್ಷತ್ರ, ರಾತ್ರಿ ಹನ್ನೆರಡು ನಲವತ್ತೈದು. ಯೋಗ ಬಂದು ಶೂಲ, ಕರ್ಣ ಬಂದು ಭದ್ರಕರ್ಣ ಆಗಿರ್ತಕ್ಕಂಥದ್ದು ಇರತಕ್ಕಂಥದ್ದು. ಇಲ್ಲಿ ಮುಖ್ಯವಾದ ವಿಷಯ ಇವತ್ತು ಶೂನ್ಯ ತಿಥಿ. ತಿಥಿ ಶೂನ್ಯ ತಿಥಿ. ಈ ಶೂನ್ಯ ತಿಥಿ, ಈ ಕ್ಷಯ ಮಾಸ, ಅದೇ ರೀತಿಯಲ್ಲಿ ಕ್ಷಯ ಅಬ್ಧಿ, ಕ್ಷಯ ಅಬ್ಧಿ ಅಂತಕ್ಕಂಥ ವಿಷಯಗಳನ್ನು ನಾನು ಮುಂದೆ ಯುಗಾದಿ ಹತ್ತಿರಕ್ಕೆ ಹತ್ತಿರಕ್ಕೆ ಬಂದಾಗ ನಿಮಗೆ ವಿವರ ಕೊಟ್ಟು ತಿಳಿಸ್ತೀನಿ ಅಂತಂದರೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಅಲ್ಲಿಂದ ಆಚೆಗೆ ದ್ವಾದಶ ರಾಶಿಗಳ ದಿನಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ ಕುಟುಂಬದಲ್ಲಿ ನೆಮ್ಮದಿ, ಮನಸ್ಸಿಗೆ ಚಿಂತೆ, ರೇಷ್ಮೆ ಬೆಳೆಗಾರರಿಗೆ ಶುಭ, ನೇಯ್ಗೆಯವರಿಗೆ ವೃತ್ತಿಯಲ್ಲಿ ಪ್ರಗತಿ ಮತ್ತು ಲಾಭ, ಅಡಿಕೆ, ಕಾಫಿ, ಟೀ ಬೆಳೆಗಾರರಿಗೆ ಉನ್ನತ ಮಾರ್ಗದರ್ಶನ ಇರ್ತಕ್ಕಂಥದ್ದು. ತೆಂಗಿನಕಾಯಿ ಅಡಿಕೆ ಮಾರೋರಿಗೆ ಒಳ್ಳೆ ಲಾಭ ಸಿಕ್ಕತ್ತೆ. ಋಣ ವಿಮೋಚಕ ಅಂಗಾರ ಸೂಕ್ತವನ್ನು ಪಠಿಸಿ. ಋಣ ವಿಮೋಚಕ ಅಂಗಾರಕ ಸೂಕ್ತ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ವ್ಯಾಪಾರ, ಉದ್ಯೋಗ, ವ್ಯವಸಾಯ ಎಲ್ಲದರಲ್ಲಿ ಸ್ಲೋ, ಮಂದ ಪ್ರಗತಿ, ವೃಥಾ ತಿರುಗಾಟ, ಅನಾವಶ್ಯಕ ಖರ್ಚುಗಳು, ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಶುಭವಾದ ಮಾರ್ಗದರ್ಶಿ, ಹೊರದೇಶದಲ್ಲಿರ್ತಕ್ಕಂಥವರಿಂದ ಶುಭ ಸುದ್ದಿ ಬರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಹೈನುಗಾರರಿಗೆ ಸಹ ಬಹಳ ಶುಭಕರವಾಗಿರ್ತಕ್ಕಂಥ ದಿನ ಇವತ್ತು. ದನ ಕರು ವ್ಯಾಪಾರ ಮಾಡ್ತಕ್ಕಂಥವ್ರು, ಕುರಿಗಳು, ಮೇಕೆಗಳು, ಅವರಿಗೆ ದಲ್ಲಾಳಿಗಳಿಗೆ ಒಳ್ಳೆಯ ಲಾಭ ಸಿಗ್ತಕ್ಕಂಥದ್ದು. ಶಿವನಾಮ ಸ್ಮರಣೆ ಮಾಡಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ದೃಷ್ಟಿ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಆಚೆಗೆ ಮಿಥುನ ರಾಶಿಗೆ ಬಂದಾಗ ವ್ಯಾಪಾರ, ಉದ್ಯೋಗಗಳಲ್ಲಿ ಪ್ರಗತಿ, ಯತ್ನ ಕಾರ್ಯಗಳಲ್ಲಿ ಜಯ, ಜೇನು ಸಾಗಾಣಿಕೆ ಮಾಡ್ತಕ್ಕಂಥವ್ರು, ಅಣಬೆ ಬೆಳೆ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಉತ್ತಮವಾದ ಲಾಭ ಇರ್ತಕ್ಕಂಥದ್ದು. ಭತ್ತ, ಕಬ್ಬು, ತರಕಾರಿ ಬೆಳೆಗಾರರಿಗೆ ಒಳ್ಳೆಯ ದಿನ. ಅದಲ್ಲದೆ ಈ ದಿನ ಚಿನ್ನದ ಆಭರಣದ ಮಳಿಗೆಗಳಿಟ್ಟಿರ್ತಕ್ಕಂಥವ್ರಿಗೆ ಬಹಳ ಕಡಿಮೆಯಾದ ವ್ಯಾಪಾರ ಮತ್ತು ಎಲ್ಲ ವ್ಯವಹಾರಗಳಲ್ಲಿ ಏನು ಅಷ್ಟೊಂದು ಉನ್ನತ ಮಟ್ಟದ ಒಳ್ಳೆಯ ದರ ಇರೋದಿಲ್ಲ. ಅದೇ ರೀತಿಯಲ್ಲಿ ನೀವು ಕುಲದೇವತೆಯನ್ನು ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ವಾಯು ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಇದರಿಂದ ಕರ್ಕಾಟಕ ರಾಶಿಗೆ ಬಂದಾಗ ಕಾರ್ಯ ಪ್ರಗತಿ, ಶುಭ ಚಿಂತನೆ, ಹಿರಿಯರಿಂದ ಸಹಾಯ, ಕುಟುಂಬದಲ್ಲಿ ಸೌಖ್ಯ.
ಈ ಕಟ್ಟಡ ಕೆಲಸ ಮಾಡ್ತಕ್ಕಂಥವ್ರು ಸೆಲ್ಫ್ ಎಂಪ್ಲಾಯ್ಮೆಂಟ್ಸ್ ಇರ್ತಾರೆ ನೋಡಿ, ಸೆಲ್ಫ್ ಎಂಪ್ಲಾಯೀಸು, ಅವರಿಗೆ ಸ್ಕಿಲ್ಡ್ ಪೀಪಲ್ಲು, ಅವರಿಗೆ ಈ ದಿನ ಬಹಳ ಉತ್ತಮವಾದ ದಿನ ಆಗಿರ್ತಕ್ಕಂಥದ್ದು. ದ್ವಿದಳ ಧಾನ್ಯ ಬೆಳೀತಕ್ಕಂಥ ರೈತರಿಗೆ ಒಳ್ಳೆಯ ವ್ಯಾಪಾರ ಲಾಭ ಆಗ್ತಕ್ಕಂಥದ್ದು. ಈ plumbing, electronic works, electrical works, fabrication ಈ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಇದು ಮಾರ್ಗದರ್ಶನ, ಒಳ್ಳೆಯ ಕೆಲಸ ಇರ್ತದೆ, ಲಾಭನೂ ಇರ್ತದೆ. ಇವತ್ತು ನೀವು ನೀವು ಇವತ್ತು ಗ್ರಾಮದೇವತೆಯನ್ನು ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ವ್ಯಾಪಾರದಲ್ಲಿ ಅಭಿವೃದ್ಧಿ, ಹೈನುಗಾರಿಕೆ ಮತ್ತು ಈ ಒಂದು ಜೇನು ಸಾಕಣೆ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಪ್ಲಾಂಟರ್ಸ್ ಅಂದರೆ ಕಾಫಿ ಬೆಳೆ ಬೆಳೆಗಾರರು, ರಬ್ಬರ್ ಬೆಳೆಗಾರರು, ಪ್ಲಾಂಟರ್ಸು, ಇವರಿಗೆ ಉತ್ತಮ ಕಾರ್ಯಪ್ರಗತಿ ಅಂದರೆ ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳೆಲ್ಲ ಮುಗಿತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಶುಭ. ಅದೇ ರೀತಿಯಲ್ಲಿ ವಕೀಲರಿಗೆ, ಪತ್ರ ಬರಹರಿಗೆ ಬಹಳ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ ಇವತ್ತು. ಈ ಹೋಲ್ಸೇಲ್ ಇರ್ತಾರೆ ನೋಡಿ, ಅವರಿಗೆ ಒಳ್ಳೆಯದಾದ ಸರಕು ಏನು ಕಲೆಕ್ಷನ್ ಮಾಡ್ತಕ್ಕಂಥದ್ದು, ವ್ಯಾಪಾರ ಮಾಡ್ತಕ್ಕಂಥದ್ದು, ಎಲ್ಲ ಕಾರ್ಯಗಳು ತೃಪ್ತಿಕರವಾಗಿ ನೆರವೇರುತ್ತದೆ. ನೀವು ಪಿತೃಸೇವೆ ಮಾಡಿ. ಐದು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲದೆ ಕನ್ಯಾ ರಾಶಿಗೆ ಬಂದಾಗ ವ್ಯಾಪಾರದಲ್ಲಿ ಪ್ರಗತಿ, ಕೃಷಿಯಲ್ಲಿ ಅಭಿವೃದ್ಧಿ, ಸರ್ಕಾರಿ ನೌಕರರಿಗೆ ಶುಭ, ತರಕಾರಿ ಬೆಳೆಗಾರರಿಗೆ ಶುಭ, ಹೈನುಗಾರಿಕೆಯಲ್ಲಿ ಅಭಿವೃದ್ಧಿ ಕರ್ತಕ್ಕಂಥದ್ದು. ಈ ದಿನ ಚೀನಿವಾರ, ಕಮ್ಮಾರ, ಕುಂಬಾರ, ನೇಕಾರ, ಸಮಗಾರ ಇವರೆಲ್ಲ ಸ್ಕಿಲ್ಡ್ ಪೀಪಲ್ಲು, ವೃತ್ತಿಪರರು, ಇವರಿಗೆಲ್ಲ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು ಇವತ್ತು. ಕಾಲಭೈರವ ಅಷ್ಟಕ ಪಠಿಸಿ ಅಥವಾ ಕೇಳಿ. ಎರಡು ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲ ಅದೃಷ್ಟ ಬಣ್ಣ. ಅಲ್ಲಿಂದ ಆಚೆಗೆ ತುಲಾರಾಶಿಗೆ ಬಂದಾಗ ಮನಸ್ಸಿಗೆ ಚಿಂತೆ, ವೃಥಾ ತಿರುಗಾಟ, ಅಧಿಕವಾದ ಖರ್ಚು, ವ್ಯವಹಾರಗಳಲ್ಲಿ ಅಡಚಣೆ, ಕಟ್ಟಡದ ಗುತ್ತಿಗೆದಾರರಿಗೆ ಕೆಲಸ ಕಾರ್ಯ ನಡೆದೇ ಇರತಕ್ಕಂಥ ದಿನ ಇವತ್ತು. ಆರ್ಥಿಕವಾಗಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥದ್ದು. ಉನ್ನತ ವ್ಯಾಸಂಗ ಮಾಡಿರ್ತಕ್ಕಂಥವ್ರಿಗೆ ಶುಭಕರವಾದ ದಿನ ಈ ದಿನ. ಕಟ್ಟಡ ಸಾಮಗ್ರಿ ಯಾರೋ ವ್ಯಾಪಾರಗಳು ಮಾಡ್ತಾರೆ, ಯಾರೋ ಸಿಮೆಂಟು, ಇಟ್ಟಿಗೆ, ಒಂದು ಗ್ರಾನೈಟು, ಕಬ್ಬಿಣದ ಸಾಮಾನು, ಎಲೆಕ್ಟ್ರಿಕಲ್ ವರ್ಕ್ಸು, ಇವರೆಲ್ಲರಿಗೂ ಸಹ ಒಳ್ಳೆಯ ವ್ಯಾಪಾರ ಆಗ್ತದೆ. ಅವರವರು ಅವರ ಕುಲದೇವತೆಯನ್ನು ಧ್ಯಾನ ಮಾಡಬೇಕು. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲದೆ ವೃಶ್ಚಿಕ ರಾಶಿಗೆ ಬಂದಾಗ ನೆಮ್ಮದಿಯುತವಾದ ದಿನ, ಮನೆಯಲ್ಲಿ ಶುಭಕರವಾದ ವಾತಾವರಣ, ಕೃಷಿಕರಿಗೆ ಅಲ್ಪ ಫಲ, ಸರ್ಕಾರಿ ಕ್ಷೇತ್ರದ ಕಾರ್ಯಗಳಲ್ಲಿ ವಿಳಂಬ ಆಗ್ತಕ್ಕಂಥದ್ದು. ಈ ಹೋಟೆಲ್ಲು, ಕಾಂಡಿಮೆಂಟ್ ಇಟ್ಟಿರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ನೀವು ನಿಮ್ಮ ಗ್ರಾಮ ದೇವತೆ, ಊರು ದೇವರಂತೆ ನೋಡಿ, ಅದನ್ನು ದರ್ಶನ ಮಾಡಿಲ್ಲದ್ರೆ ಅಲ್ಲಿಗೆ ಹೋಗೋ ನಮಸ್ಕಾರ ಹಾಕ್ಕೊಂಡು ಬನ್ನಿ, ನಿಮಗೆ ಇದನ್ನ ಎಲ್ಲ ಒಳ್ಳೆಯದಾಗ್ತದೆ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿಯ ಬಣ್ಣ ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿಂದ ಧನುಸ್ಸು ರಾಶಿಗೆ ಬಂದಾಗ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಿಕೆ, ಹಿರಿಯರಿಂದ ಸಹಾಯ, ಕುಟುಂಬದಲ್ಲಿ ಸೌಖ್ಯ, ಉದ್ಯೋಗ ಪ್ರಗತಿ, ದ್ರಾಕ್ಷಿ, ಮಾವು, ಹಲಸು, ಗೇರು ಬೀಜದ ಬೆಳೆಗಾರರಿಗೆ ಬಹಳ ಒಳ್ಳೆಯದಾದ ದಿನ ಆಗಿರ್ತಕ್ಕಂಥದ್ದು. ಈ ಚಿಲ್ಲರೆ ವ್ಯಾಪಾರ ಮಾಡ್ತಕ್ಕಂಥವ್ರು, ಪೆಡ್ಲರ್ಸ್ ಅಂತೀವಿ, ಅಂದರೆ ಮನೆ ಮನೆಗೆ ಆ ಪಾತ್ರೆ ಸಾಮಾನು, ಈ ಪ್ಲಾಸ್ಟಿಕ್ ಸಾಮಾನು ಇವೆಲ್ಲ ಹೊತ್ಕೊಂಡೋಗಿ ಮಾರ್ತಾರೆ ನೋಡಿ ಪೆಡ್ಲರ್ಸ್, ಅವ್ರಿಗೂ ಸಹ ಒಳ್ಳೆ ವ್ಯಾಪಾರ ಆಗ್ತದೆ. ನೀವು ಸರ್ಪದೇವತೆಗಳನ್ನ ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ವ್ಯಾಪಾರದಲ್ಲಿ ಶುಭ, ವ್ಯವಸಾಯದಲ್ಲಿ ಪ್ರಗತಿ, ವ್ಯವಹಾರದಲ್ಲಿ ಲಾಭ, ಯತ್ನ ಕಾರ್ಯಗಳಲ್ಲಿ ಅನುಕೂಲ. ಆರು ಈ ದಿನ ಗುರುವಿನ ನಾಮಸ್ಮರಣೆಯಿಂದ ನಿಮಗೆಲ್ಲ ಒಳ್ಳೆಯದಾಗ್ತದೆ. ಆರು ಅದೃಷ್ಟ ಸಂಖ್ಯೆ, ಅದೇ ರೀತಿಯಲ್ಲಿ ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಈ ದಿನ ಎಲ್ಲ ಕಾರ್ಯಗಳು ಆರಂಭ ವಿಘ್ನದಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಏನೋ ಮಧ್ಯಾಹ್ನದ ಮೇಲೆ ನಿಮ್ಮ ವ್ಯವಹಾರಗಳು ಸರಿ ಹೊಂದುತ್ತದೆ. ವೈದ್ಯರಿಗೆ ಶುಭ ದಿನ. ಪೂಜಾ ದ್ರವ್ಯ ಮಾಡ್ತಕ್ಕಂಥವ್ರು, ತೆಂಗಿನಕಾಯಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತಕ್ಕಂಥದ್ದು. ಸೂರ್ಯ ಭಗವಾನನ್ನು ಧ್ಯಾನಿಸಿ. ಎಂಟು ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ಮೀನರಾಶಿಗೆ ಬಂದಾಗ ಏನು ಕುಟುಂಬದಲ್ಲಿ ನೆಮ್ಮದಿ, ವ್ಯಾಪಾರದಲ್ಲಿ ಆಪ್ತರಿಂದ ವ್ಯಾಪಾರದಲ್ಲಿ ಬಹಳ ಕೊಡುಗೆ ಸಿಗ್ತಕ್ಕಂಥದ್ದು. ನೀರಾವರಿ ಮೂಲದ ರೈತರಿಗೆ ಶುಭಕರವಾದ ದಿನ. ಹಾಲಿನ ಉತ್ಪನ್ನಗಳು ಮಾರ್ತಕ್ಕಂಥವರಿಗೆ ಬಹಳ ಲಾಭಕರವಾದ ದಿನ. ನೀವು ಗೋಗ್ರಾಸ ಹೇಳಿದ್ರೆ ಹಸುವಿಗೆ ಉಣಬಡಿಸಿ, ಹಸುವಿಗೊಂದು ಬೆಲ್ಲನೋ ಬಾಳೆಹಣ್ಣು ಅಕ್ಕಿನೋ ಇಡಿ, ಅದರಿಂದ ನಿಮಗೆ ಶುಭವಾಗ್ತದೆ, ಅದು ನಿಮಗೆ ಆಶೀರ್ವಾದ ಮಾಡ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಅದೇ ರೀತಿಯಲ್ಲಿ ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಆತ್ಮೀಯರೇ, ಇದು ಈ ದಿನದ ದ್ವಾದಶ ರಾಶಿಗಳವರ ನಿತ್ಯ ಭವಿಷ್ಯ ಆಗಿರ್ತಕ್ಕಂಥದ್ದು. ಆತ್ಮೀಯರಿಗೆ ಆತ್ಮೀಯರೇ, ಈ ದಿನ ನಿಮಗೆ ಸರ್ಪದೇವತೆಗಳು ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯವರ ದಯದಿಂದ ಈ ನಿಮ್ಮ ದಿನದಲ್ಲಿನ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನೆರವೇರ್ಬೇಕಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ ಈ ದಿನದ ದಿನಭವಿಷ್ಯ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಆತ್ಮೀಯರೇ, ನಮ್ಮ ಚಾನಲ್ನ ಲೈಕ್ ಮಾಡಿ, ಇಲ್ಲಿನ ವಿಷಯಗಳನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿದ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡುತ್ತೇವೆ. ಜೈ ಶ್ರೀರಾಮ್.